ನಕ್ಷತ್ರಗಾನ ಇದು ಯಾರ ಕವನ ಸಂಕಲನವಾಗಿದೆ? ನಕ್ಷತ್ರ
ಎಸ್ ಕರ್ಕಿ.
ಸರಿಯಾದ ಉತ್ತರ. BS ಕುರ್ಕಾಲರ ನಿಜನಾಮಧೇಯವೇನು? BS
Bhujanga Shetty.
Bhujanga Shetty ಸರಿಯಾದ ಉತ್ತರ. ವಸುದೇವನ ಮೊದಲ ಹೆಂಡತಿಯ ಮಗನ ಹೆಸರೇನು? ಹೆಂಡತಿಯ ಮಗನ ಹೆಸರೇನು?
ಬಲರಾಮ.
ಸರಿಯಾದ ಉತ್ತರ. ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತೇವೆ?
ಪುರಂದರದಾಸರು.
ಸರಿಯಾದ ಉತ್ತರ. ಹೊಲವನ್ನು ಈ ಪದವನ್ನು ಬಿಡಿಸಿ ಬರೆಯಿರಿ. ಬಿಡಿಸಿ ಹೇಳಬೇಕು ಇದನ್ನು.
ಹೊಲ ಪ್ಲಸ್ ಅನ್ನು ಹೊಲವನ್ನು.
ಸರಿಯಾದ ಉತ್ತರ ಬಿ ತಂಡದವರಿಗೆ. ಪಾಶ ಈ ಪದದ ಅರ್ಥವೇನು? ಪಾಶ.
ಹಗ್ಗ.
ಹಗ್ಗ ಸರಿಯಾದ ಉತ್ತರ. ಕವಿಶಿಷ್ಯ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಖ್ಯಾತ ಕನ್ನಡದ ಕವಿ ಯಾರು? ಕವಿಶಿಷ್ಯ.
ಶ್ರೀ ದತ್ತಾತ್ರೇಯ.
ತಪ್ಪು.
ಪಂಜೆ ಮಂಗೇಶ.
ಪಂಜ ಮಂಗೇಶರಾಯ ಸರಿಯಾದ ಉತ್ತರ. ಮಿತ್ರ ಈ ಪದದ ವಿರುದ್ಧ ಪದ ಯಾವುದು? ಮಿತ್ರ.
ಮಿತ್ರ ಶತ್ರು.
ಶತ್ರು ಸರಿಯಾದ ಉತ್ತರ. ಸಿದ್ಧಾರೂಢರ ಜಾತ್ರೆಯು ಯಾವ ದಿನ ನಡೆಯುತ್ತದೆ?
ಶಿವರಾತ್ರಿಯ ದಿನ. ಶಿವರಾತ್ರಿಯ ದಿನ.
ಸರಿಯಾದ ಉತ್ತರ. ಸೀತಾ ಶ್ರೀ ಗುರುಸಿದ್ದಯ್ಯ ಹುಚ್ಚಯ್ಯ 12 ಮಠ್. ಗುರುಸಿದ್ದಯ್ಯ ಹುಚ್ಚಯ್ಯ 12 ಮಠ್ ಅವರು ಎಲ್ಲಿ ಜನಿಸಿದರು?
ಹುಬ್ಬಳ್ಳಿ.
ಸರಿಯಾದ ಉತ್ತರ. ಸರಿಯಾದ ಉತ್ತರ ಸಿ ತಂಡ. ಡಾಕ್ಟರ್ ಅನುಪಮಾ ನಿರಂಜನ್. ಅನುಪಮಾ ನಿರಂಜನ್ ಅವರು ಯಾವಾಗ ಜನಿಸಿದರು?
ಮೇ 17, 1934.
ಸರಿಯಾದ ಉತ್ತರ ಡಿ ತಂಡ.
ಎನ್ ಬರ್ಕೊರಿ ಎಲ್ಲಾರು. N U double T I G A G A. Rearrange the word.
ಬೇಗ.
ಸರಿಯಾದ ಉತ್ತರ. Ravi is going to school. Identify the noun in this sentence.
Noun.
Ravi.
Right answer. ಸರಿಯಾದ ಉತ್ತರ Ravi. A M A S double L. Rearrange the word.
Double L. Rearrange.
Right answer small.
Good.
Work. Work present participle ವರ್ಬ್ದಾಗ ಏನಾಕತಿ? Work.
ಇದು ಯಾವ ತಂಡ ಸರ?
ಸಾಕ್ರಿ.
ಈ ತಂಡ.
Good opposite word.
Good.
Good opposite word.
ತಗ್ಗ.
Bad.
Right answer.
Right answer. C ತಂಡಕ್ಕೆ.
Boy, change the gender. Boy.
Girl.
Right answer, girl. ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ.
Bracket of L plus B bracket complete.
Right answer. Correct. 2 into bracket of L plus B bracket complete.
C ತಂಡ ಇಲ್ರಿ.
4 5 ಅಂಶ, 4 3 ಅಂಶ.
ನೀವು ಬರ್ಕೋರಿ ಎಲ್ಲರೂ.
4 10 ಅಂಶ, 4 15 ಅಂಶ. ಈ ನಾಲ್ಕು ಭಿನ್ನರಾಶಿಯೊಳಗ ಅತಿ ಚಿಕ್ಕ ಭಿನ್ನರಾಶಿ ಯಾವುದು? ಅದಕ್ಕೆ
15ನೇ 4.
ವೆರಿ ಗುಡ್, 15ನೇ 4 ಅಂಶ. 6/6, 6 ಡಿವೈಡ್ ಬೈ 6, ಇದು ಯಾವ ಭಿನ್ನರಾಶಿಗೆ ಉದಾಹರಣೆ?
ವಿಷಮ ಭಿನ್ನರಾಶಿ.
ಸರಿಯಾದ ಉತ್ತರ ವಿಷಮ ಭಿನ್ನರಾಶಿ. 3 ಎ ಇಂಟು ಗುಂಡ್ಲೆ 5 ಬಿ ಗುಂಡ್ಲೆ 2 C. 3 A into 5 B into 2 C. 5 A ಗುಂಡ್ಲೆ 5, 3 A ಗುಂಡ್ಲೆ 5 B ಗುಂಡ್ಲೆ 2 C. ಇದನ್ನ ಗುಣಿಸ್ರಿ, ಇದರ ಬೆಲೆ ಎರಡನೇ.
ಟೈಮ್ ಬರ್ತದೆ.
30 A B C.
ಸರಿಯಾದ ಉತ್ತರ. ಕ್ಲಾಪ್ಸ್ ಹಾಕ್ರಿ. 30. ಮೂರಂಕಿಯ ಅತಿ ಚಿಕ್ಕ ಸಂಖ್ಯೆಯಲ್ಲಿ ಒಂದನ್ನು ಕಳೆದಾಗ ಬರುವ ಸಂಖ್ಯೆ ಯಾವುದು?
ಯಾವುದು?
Right answer, 99. Roman ಅಂಕಿಯಲ್ಲಿ ಪುನರಾವರ್ತನೆಯಾಗದಿರುವ ಸಂಕೇತಗಳು ಯಾವುವು? ರೈಟ್ ಆನ್ಸರ್. ಕ್ಲಾಪ್ಸ್ ಹೊಡ್ರಿ ಹಂಗ. 2.14 ಅಂಶ, 2.14 ಅಂಶ. ಇದನ್ನ ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿ. Right answer. ನಾಲ್ಕನೇ 9598.
598.
7598. ಹೌದು. ಇದ್ರೊಳಗ 10ರ ಸ್ಥಾನದ ಅಂಕಿಗೆ ಅಂದಾಜು ಮಾಡಿ.
7600.
Right answer, 7600. D. 4 A square 3 A square plus 5 A. ಕೂಡಿಸ್ರಿ ಅದನ್ನ. 7 A square plus 5 A. Right answer. 8 10 ಅಂಶ. ಮ್ಯಾಗ 8 ಬರ್ಕೋರಿ, ಕೆಳಗೆ 10 ಬರೀರಿ. ಇದರ ಕನಿಷ್ಠ ರೂಪ ಕಡ್ತಾ. Right answer. ಐದನೇ 4, 4 5 ಅಂಶ. ತ್ರಿಭುಜ ತಗೊಂಡ್ರಿ. ಒಂದ ಬಾವಿಂದ ಕೋನ, ಒಂದ್ ಕೋನ 80, ಒಂದ್ ಕೋನ 80, ಇನ್ನೊಂದು ಕೋನ 40, ಉಳಿದ ಇನ್ನೊಂದು ಕೋನದ ಅಳತೆ 60. ಬಿ ತಂಡಕ್ಕೆ 5 ಅಂಕ ಹಾಕ್ರಿ ಸರ್. ಚೌಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ.
ಚೌಕ.
ಬಾವು ಇಂಟು ಬಾವು. Right answer. ಎರಡು ಅಂಕಿ ಅತಿ ದೊಡ್ಡ ಸಂಖ್ಯೆ ಯಾವುದು?
ಎರಡಂಕಿಯ ಅತಿ ದೊಡ್ಡ ಸಂಖ್ಯೆ.
99.
Right answer 99.
ಕಾಶ್ಮೀರದ ಕಾರ್ಕೋಟ ಮನೆತನದ ಸ್ಥಾಪಕರು ಯಾರು? ಕಾಶ್ಮೀರ.
ದುರ್ಲಭವರ್ಧನ.
ಸರಿಯಾದ ಉತ್ತರ. ಮೊದಲನೇ ತರೈನ್ ಕದನ ನಡೆದ ವರ್ಷ ಯಾವುದು? ಇಸ್ವಿ ಹೇಳ್ಬೇಕದನ್ನು. ಮೊದಲನೇ.
1191.
ಸರಿಯಾದ ಉತ್ತರ. ಬಿ ತಂಡಕ್ಕೆ. ಭಾರತದಲ್ಲಿ ಪ್ರಸ್ತುತ ಎಷ್ಟು ಹೈಕೋರ್ಟ್, ಉಚ್ಚ ನ್ಯಾಯಾಲಯಗಳು ಕಂಡು ಬರುತ್ತವೆ? ಪ್ರೆಸೆಂಟ್.
25.
ಸರಿಯಾದ ಉತ್ತರ.
Right answer.
ಭೂಸೇನೆಯ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಾರೆ? ಆರ್ಮಿಯ ಹೆಡ್. ಸೀತ. ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಎಂದು ಕರೆಯಲ್ಪಡುವ ಕೋಟೆ ಯಾವುದು?
ಗ್ವಾಲಿಯರ್ ಕೋಟೆ.
ಸರಿಯಾದ ಉತ್ತರ. ಎಲ್ಲಿ? ಕೋಣಾರ್ಕ್. ಕೋಣಾರ್ಕ್ ಸೂರ್ಯ ದೇವಾಲಯದಲ್ಲಿ ಕಂಡುಬರುವ ರಥಕ್ಕೆ, ಕೋಣಾರ್ಕ್ ಸೂರ್ಯ ದೇವಾಲಯದಲ್ಲಿ ಕಂಡುಬರುವ ರಥಕ್ಕೆ ಎಷ್ಟು ಗಾಲಿಗಳು ಇವೆ? ಗಾಲಿಗಳು.
24 ಗಾಲಿಗಳು.
ಸರಿಯಾದ ಉತ್ತರ ಬಿ. ಮಂದಗಾಮಿಗಳ ಯುಗ ಎಲ್ಲಿಂದ ಎಲ್ಲಿಯವರೆಗೆ ಕಂಡು ಬರುತ್ತದೆ?
1885ರಿಂದ 1905ರವರೆಗೆ.
ಸರಿಯಾದ ಉತ್ತರ ಸಿ ತಂಡದವರು. ಅತಿ ಕಡಿಮೆ ಕರಾವಳಿ, ಕೋಸ್ಟಲ್, ಅತಿ ಕಡಿಮೆ ಕರಾವಳಿ ಹೊಂದಿರುವ ರಾಜ್ಯ ಯಾವುದು?
ಗೋವಾ.
ಸರಿಯಾದ ಉತ್ತರ. ಎಷ್ಟು? ಮೂಲಭೂತ ಹಕ್ಕುಗಳನ್ನು ಯಾವ ಭಾಗದಲ್ಲಿ ಕಾಣಬಹುದು? ಸಂವಿಧಾನದ ಯಾವ ಭಾಗದಲ್ಲಿ ಮೂಲಭೂತ ಹಕ್ಕುಗಳು?
ಮೂರನೇ ಭಾಗದಲ್ಲಿ. ಮೂರನೇ ಭಾಗದಲ್ಲಿ.
ಸರಿಯಾದ ಉತ್ತರ. ರಾಜಧಾನಿಯನ್ನು ದೆಹಲಿಯಿಂದ ದೇವಗಿರಿಗೆ ವರ್ಗಾಯಿಸಿದ ರಾಜ ಯಾರು?
ಬಿನ್ ತುಗ್ಲಕ್.
ಯಾರು? ಮೊಹಮ್ಮದ್ ಬಿನ್ ತುಘಲಕ್. ಸರಿಯಾದ ಉತ್ತರ. ಗುಲಾಬಿ, ಪಿಂಕ್ ಸಿಟಿ, ಗುಲಾಬಿ ಸಿಟಿ ಎಂದು ಕರೆಯಲ್ಪಡುವ ಭಾರತದ ನಗರ ಯಾವುದು?
ಜೈಪುರ್.
Right answer.
Right answer C. ಭಾರತದ ವೃದ್ಧ ಪಿತಾಮಹ, grand old man of the India ಎಂದು ಕರೆಯಲ್ಪಡುವ ವ್ಯಕ್ತಿ ಯಾರು? ವೃದ್ಧ ಪಿತಾಮಹ.
ದಾದಾಬಾಯಿ ನವರೋಜಿ.
ಸರಿಯಾದ ಉತ್ತರ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಯಾರು ಸ್ಥಾಪನೆ ಮಾಡಿದರು? ಸರಿಯಾದ ಉತ್ತರ ಎ.ಒ. ಹ್ಯೂಮ್. ಭಾರತದ ಜೊತೆಗೆ ಭೂಗಡಿಯನ್ನು ಹಂಚಿಕೊಂಡ ರಾಷ್ಟ್ರಗಳ ಸಂಖ್ಯೆ ಎಷ್ಟು?
7.
ಸರಿಯಾದ ಉತ್ತರ ಡಿ ತಂಡಕ್ಕೆ. ರಾಜ್ಯ ನಿರ್ದೇಶಕ ತತ್ವಗಳನ್ನು DPSP, Directive Principles of State Policy ಅಂತ ಕರಿತೀವಿ ಸಂವಿಧಾನದಲ್ಲಿ. ಆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನ ಯಾವ ದೇಶದಿಂದ ಎರವಲು ಪಡೆಯಲಾಗಿದೆ? ಎರವಲು.
ಐರ್ಲ್ಯಾಂಡ್.
ಯಾವುದು?
ಐರ್ಲ್ಯಾಂಡ್.
ಸರಿಯಾದ ಉತ್ತರ ಎಲ್ಇಡಿ. ಎ ತಂಡದವರು ಎಲ್ಇಡಿ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ನೈಸರ್ಗಿಕ ಕಾಂತಗಳಿಗೆ ಉದಾಹರಣೆ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ಬೆಳಕಿನ ವೇಗ ನಿರ್ವಾತದಲ್ಲಿ ಎಷ್ಟು ಇರುತ್ತದೆ?
3 into 10 raised 10 raised 8 meter per second.
ಸರಿಯಾದ ಉತ್ತರ, ಮೀಟರ್ ಪರ್ ಸೆಕೆಂಡ್.
ಸರಿಯಾದ ಉತ್ತರ.
ತಂತಿಯ ಮೂಲಕ ವಿದ್ಯುತ್ ಹರಿಸಿದಾಗ ಪ್ರತಿ ಬಾರಿ ದಿಕ್ಸೂಚಿಯ ಮುಳ್ಳು ವಿಚಲನೆ ಹೊಂದುತ್ತದೆ ಎಂದು ಮೊದಲು ಗಮನಿಸಿದ ವಿಜ್ಞಾನಿ ಯಾರು?
Hans Christian Ørsted.
ಸರಿಯಾದ ಉತ್ತರ.
ಗುಡ್. ಇದೇ ಮೂರನೇ ರೌಂಡ್ ರೀ, ಎರಡನೇ ರೌಂಡ್ ಇಲ್ರಿ ಇದು.
ಕಾಮನ ಬಿಲ್ಲಿನಲ್ಲಿ ಅತಿ ಕಡಿಮೆ ಬಾಗುವ ಬಣ್ಣ ಯಾವುದು?
ಕೆಂಪು ಅಂತ ಹೇಳ್ಯಾರ್ರಿ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ ಬಿ ತಂಡ.
ಮಿಶ್ರ ಬೇಸಾಯ ಎಂದರೇನು?
ಜಮೀನುಗಳಲ್ಲಿ ಬೆಳೆಗಳನ್ನು ಬೆಳೆಯುವುದರ ಮೂಲಕ ಜೊತೆಗೆ ದನಕರುಗಳ, ಕೋಳಿ, ರೇಷ್ಮೆ, ಜೇನು ಸಾಕಾಣಿಕೆ ಮಾಡುವುದು ಮಿಶ್ರ ಬೇಸಾಯ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ. ಸರ್ ಸಿ.ವಿ. ರಾಮನ್ ಅವರಿಗೆ ಯಾವ ವಿಭಾಗದಲ್ಲಿ ಮತ್ತು ಎಷ್ಟರಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದಿದ್ದಾರೆ?
Nobel award.
ಭೌತ ವಿಭಾಗ 1930.
ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ಪ್ರಯೋಗಶಾಲೆಯಲ್ಲಿ ಅತಿ ಹೆಚ್ಚು ಬಳಸುವ ಕಾಂತ ಯಾವುದು? ಸರಿಯಾದ ಉತ್ತರ. ಬಿಳಿ ಬಣ್ಣದ ಬೆಳಕು ಏಳು ಬಣ್ಣಗಳಿಂದ ಕೂಡಿದೆ ಎಂದು ಹೇಳಿದ ವಿಜ್ಞಾನಿ ಯಾರು?
ನೀರಿಗೆಲ್ಲ ಲಾಸ್ಟ್ ಮಾಡು. ಏನ್ ಹೇಳಕತ್ತೀರಿ ನೀವು?
Sir Isaac
ಏನು ಎಗ್ ರೈಸು ಪಾನಿಪುರಿ ಹೇಳಿ, ಇನ್ನೊಮ್ಮೆ ಹೇಳು. ಅಂಜಬೇಡ.
Sir Isaac
ಸರಿಯಾದ ಉತ್ತರ.
ಸರಿಯಾದ. ವಿಜ್ಞಾನದ ಕೊನೆಯ ಸುತ್ತು.
ಬೆಳಕು ತರಂಗಗಳ ರೂಪದಲ್ಲಿ ಚಲಿಸುತ್ತದೆ ಎಂದು ಹೇಳಿದ ವಿಜ್ಞಾನಿ ಯಾರು?
Christian Oersted.
ಸರಿಯಾದ ಉತ್ತರ. ಕಾಂತತ್ವದ ಜನಕ ಯಾರು?
William Gilbert.
ಸರಿಯಾದ ಉತ್ತರ.
ವಿಲಿಯಂ ಗಿಲ್ಬರ್ಟ್ ಸರಿಯಾದ ಉತ್ತರ.
ದ್ವೈವಾರ್ಷಿಕ ಸಸ್ಯಗಳಿಗೆ ಮೂರು ಉದಾಹರಣೆ ನೀಡಿ.
ದ್ವೈವಾರ್ಷಿಕ, ದ್ವಿವಾರ್ಷಿಕ, 2 ವರ್ಷಕ್ಕೆ.
ಶುಂಠಿ, ಎಲೆಕೋಸು, ಗಜ್ಜರಿ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ. ದಿಕ್ಸೂಚಿಯನ್ನು ಮೊದಲು ಆವಿಷ್ಕರಿಸಿದ ಮೊದಲ ದೇಶ ಯಾವುದು? ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ನಮ್ಮ ದೇಶದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು?
ಸುಚೇತಾ ಕೃಪಲಾನಿ.
ಸರಿಯಾದ ಉತ್ತರ.
Right answer.
Right answer.
ಆಣೆ ಯೋಜನೆ ಜಾರಿಗೆ ಬಂದ ವರ್ಷ? ಆಣೆ ಯೋಜನೆ.
1992.
right answer, ಸರಿಯಾದ ಉತ್ತರ.
Right answer, 1992. ಮದರ್ ತೆರೆಸಾ ಅವರಿಗೆ ನೊಬೆಲ್ ಪ್ರಶಸ್ತಿ ಎಷ್ಟನೇ ಇಸ್ವಿಯಲ್ಲಿ ಕೊಟ್ಟರು? Mother Teresa.
Nobel award.
1979.
Right answer.
Right answer.
ರಾಷ್ಟ್ರಪತಿ ಆಡಳಿತ ಹೇರಿದ ಮೊದಲ ರಾಜ್ಯ ನಮ್ಮ ದೇಶದೊಳಗೆ?
Punjab.
Right answer, Punjab. ಭಾರತದ ಒಟ್ಟು ವಿಸ್ತೀರ್ಣ?
32,87,263 ಚದರ
ರೈಟ್ ಆನ್ಸರ್.
ಎಲ್ಲರೂ ಜೋರ ಕ್ಲಾಪ್ಸ್ ಹೊಡ್ರಿ ನೋಡು ಗಂಗಂಗ.
ಮುಂಬೈನ ತಾಜ್ ಹೋಟೆಲ್ ಮೇಲೆ ದಾಳಿ ಮಾಡಿದ ವರ್ಷ ಮತ್ತು ತಿಂಗಳ ದಿನಾಂಕ ಹೇಳ್ಬೇಕು. ಮುಂಬೈ ತಾಜ್.
ಸಮಾಧಾನ.
2008 November 26.
Right answer.
Right answer. ಸರಿಯಾದ ಉತ್ತರ.
ಉತ್ತರ ಪ್ರದೇಶದ ಇತ್ತೀಚೆಗೆ ಮುಂದ ರಾಮ ಮಂದಿರ ಉದ್ಘಾಟನೆ ಯಾವಾಗೈತಿ?
ರಾಮ ಮಂದಿರ.
ರಾಮ ಮಂದಿರ ಉದ್ಘಾಟನೆ ಆಗೋದೈತಿ, ಎಷ್ಟನೇ ತಾರೀಕು ಆಗೋದೈತಿ?
ಬಿ ತಂಡಕ್ಕೆ, ಸಿ ತಂಡಕ್ಕೆ.
ರೈಟ್ ಆನ್ಸರ್, ಜನವರಿ
22.
ಭೂತಾನ್ ದೇಶದ ರಾಷ್ಟ್ರೀಯ ಕ್ರೀಡೆ?
ಬಿಲ್ಲುಗಾರಿಕೆ.
Right answer, archery.
Right.
Midnight Children, Midnight Children, Midnight Children ಇದು ಯಾರು ಬರೆದ ಕೃತಿ?
Midnight Children.
Salman.
Right answer.
Babu Rajendra Prasad ಅವರಿಗೆ ಭಾರತ ರತ್ನ ಯಾವಾಗ ನೀಡಿದ್ರು?
1960.
Right answer, 1962. 2023ರ ಭುವನ ಸುಂದರಿ?
ಪ್ಯಾಲಾಸಿಯೋಸ್.
ಚೈನೀಸ್ ಪ್ಯಾಲಾಸಿಯೋಸ್ ಯಾವ ದೇಶ? ನಿಕರ್ಗುವಾ.
ಸಿ ರೈಟ್ ಆನ್ಸರ್ ಅಲ್ಲ?
Right answer, right question. Israel ದೇಶದ ಸಂಸತ್ತಿನ ಹೆಸರೇನು?
Knesset.
Knesset, right answer.
Right answer. Six ದವರು.
ಸಂವಿಧಾನದಲ್ಲಿ ಆಸ್ತಿ ಹಕ್ಕನ್ನ ಎಷ್ಟನೇ ಇಸ್ವಿ ಒಳಗ್ ತೆಗೆದ್ರ, ಯಾವ ವರ್ಷದಲ್ಲಿ ತೆಗೆದ್ರ? ಹಿಂಗ್ ಕೇಳ್ಬೇಕನ?
ಏಳು.
ಸರಿಯಾದ ಉತ್ತರ.
78 ಸರಿಯಾದ ಉತ್ತರ.
ಸರಿಯಾದ ಉತ್ತರ. ಲೋಕಸಭೆಯ ಈಗಿನ 17ನೇ ಸ್ಪೀಕರ್ ಯಾರು?
ಫಸ್ಟ್ ಅವರು. Right answer.
Right answer. 2023ರಲ್ಲಿ ಮ್ಯಾನ್ ಬೂಕರ್ ಪ್ರಶಸ್ತಿ ಪಡೆದ ಕೃತಿ ಯಾವುದು?
Man Booker.
Robertson. Paul Lee.
Right answer.
Right answer. ಇನ್ನೊಮ್ಮೆ ಜೋರಾಗಿ ಕ್ಲಾಪ್ಸ್ ಹಾಕಿ ನೋಡೋಣ ಎಲ್ಲರೂ.
ಕರ್ನಾಟಕದ ಈಗ 40ನೇ ಮುಖ್ಯ ಕಾರ್ಯದರ್ಶಿ ಯಾರು?
ಹೇಳಿರಿ.
ರಜನೀಶ್ ಗೋಯಲ್.
ಸರಿಯಾದ ಉತ್ತರ.
ಗೋಯಲ್.
ರೈಟ್.
ಈ ಎರಡನೇ ವಾರದ ರಸಪ್ರಶ್ನೆ ಕಾರ್ಯಕ್ರಮದ ಫಲಿತಾಂಶ: ಎ ತಂಡ 90 ಅಂಕಗಳಿಂದ ನಾಲ್ಕನೇ ಸ್ಥಾನ ಪಡೆದುಕೊಂಡಿದೆ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಚಪ್ಪಾಳೆಯನ್ನು ತಟ್ಟಿ ಹುರಿದುಂಬಿಸಬೇಕು. ಹ್ಞೂ. ಬಿ ತಂಡ 105 ಅಂಕಗಳಿಂದ ತೃತೀಯ ಸ್ಥಾನ ಪಡೆದುಕೊಂಡಿದೆ. ಆ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ನೀಡಬೇಕು.
ಅಲ್ಲಿ
ತಂಡ 185 ಅಂಕಗಳಿಂದ ದ್ವಿತೀಯ ಸ್ಥಾನ ಪಡೆದುಕೊಂಡಿದೆ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಪ್ರೋತ್ಸಾಹ ನೀಡಬೇಕು.
ಖರೆ ಪ್ರಯತ್ನ ಮಾಡುವ್ರಿ ಅಷ್ಟೇ.
ಮೊಬೈಲ್ ಎಂದು ಉದ್ಧಾರ ಆಗೋದು ನೋಡಿ.